ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಿನ್ನೆ ಸಿಎಂ Siddaramaih ಅವರು ದೆಹಲಿಯಲ್ಲಿ ಕೂತು ನಾನೇ 5 ವರ್ಷ ಸಿಎಂ, ಯಾವ ಒಪ್ಪಂದವೂ ಆಗಿಲ್ಲ, ಅಧಿಕಾರ ಹಂಚಿಕೆಯ ಒಪ್ಪಂದ ಯಾವುದೂ ಇಲ್ಲ, ನಾನೇ 5 ವರ್ಷ ಸಿಎಂ ಆಗಿರ್ತೀನಿ. Dk Shivakumar ಅವರಿಗೆ ಕೆಲವೇ ಕೆಲವು ಶಾಸಕರ ಬೆಂಬಲ ಇದೆ, ಉಳಿದ ಶಾಸಕರ ಬೆಂಬಲ ನನಗಿದೆ, ಹಾಗಾಗಿ ಸಿಎಂ ಬದಲಾವಣೆಯ ಮಾತೇ ಇಲ್ಲ, ನಾಯಕತ್ವ ಇದೇ ತರಹ ಇರುತ್ತೆ ಮತ್ತು 2028ರ ಚುನಾವಣೆಯೂ ಕೂಡ ನನ್ನ ಒಂದು ನಾಯಕತ್ವದಲ್ಲಿಯೇ ನಡೆಯುತ್ತೆ ಅನ್ನುವಂತಹ ಶಾಕಿಂಗ್ ಸ್ಟೇಟ್ಮೆಂಟ್ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನು ಮೂಡಿಸಿದೆ. ಇಷ್ಟು ದಿನ ಸಿಎಂ ಸಿದ್ದರಾಮಯ್ಯನವರ ನಡೆಗೆ ಎಲ್ಲದಕ್ಕೂ ಕೂಡ ಹೈಕಮಾಂಡ್ ವಿರುದ್ಧವಾಗಿತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಹೈಕಮಾಂಡ್ ಈಗ ಸೈಲೆಂಟ್ ಆಗಿದ್ಯಾಕೆ? ಸಿಎಂ ಸಿದ್ದರಾಮಯ್ಯ ಅವರು ಉರುಳಿಸಿದಂತಹ ಆ ದಾಳ ಆದರೂ ಏನು ಮತ್ತು Dk Shivakumar ಅವರು ಈ ದಾಳಕ್ಕೆ ಏನು ಮಾಡ್ತಾರೆ ಮತ್ತು Dk Shivakumar ಅವರ ಮುಂದಿನ ನಡೆಗಳೇನು ಅನ್ನೋದರ ಒಂದಷ್ಟು ವಿಶ್ಲೇಷಣೆಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರು ಇದ್ದಾರಲ್ಲ, ಅವರ ಒಂದು ದಾಳಗಳು ಯಾವ ರೀತಿಯಾಗಿರುತ್ತೆ ಅಂದರೆ ಎಲ್ಲ ದಾಳಗಳಿಗಿಂತಲೂ ಅವರು ಉರುಳಿಸುವಂತಹ ಆ ಕೊನೆಯ ಅಧಿಕಾರದ ದಾಳ ಇರುತ್ತಲ್ಲ, ಅದು ಅವರಿಗೆ ಅಧಿಕಾರವನ್ನು ತಂದುಕೊಡುತ್ತೆ. ಸಿದ್ದರಾಮಯ್ಯ ಅವರ ರಾಜಕೀಯ ಜೀವನವನ್ನು ನಾವು ಗಮನಿಸ್ತಾ ಹೋದರೆ ಅವರು ಇಂತಹ ದಾಳಗಳನ್ನು ಬಹಳಷ್ಟು ಸರಿ ಈ ಹಿಂದೆಯೂ ಕೂಡ ಉರುಳಿಸಿದ್ದಾರೆ. ಈ ಒಂದು 2023ರ ಚುನಾವಣಾ ಸಮಯದಲ್ಲಿ ಅವರು ಉರುಳಿಸಿದಂತಹ ದಾಳ ಏನಿತ್ತು ಅಂದರೆ, ನಾನು 2028ಕ್ಕೆ ಆಕ್ಟಿವ್ ರಾಜಕಾರಣದಿಂದ ನಿವೃತ್ತಿಯನ್ನು ಪಡಿತೀನಿ, ಇದು ನನ್ನ ಕೊನೆಯ ಒಂದು ಟರ್ಮ್ ಅನ್ನುವ ರೀತಿಯಲ್ಲಿ ದಾಳವನ್ನು ಉರುಳಿಸಿ ಆ ಒಂದು ಸಿಂಪತಿಯ ಆಧಾರದ ಮೇಲೆ ಸಿಎಂ ಸ್ಥಾನವನ್ನು ಅವರು ಗಿಟ್ಟಿಸ್ಕೊಂಡ್ರು. ಅದಾದ ಬಳಿಕ ಈಗ ಯಾವಾಗ ಅಧಿಕಾರ ಹಂಚಿಕೆಯ ಸೂತ್ರ ಅದೆಲ್ಲವೂ ಕೂಡ ಆಯಿತು, ನಾಯಕತ್ವದ ಚರ್ಚೆಯೂ ಕೂಡ ಆಯಿತು, ಹೈಕಮಾಂಡ್ ಮಟ್ಟದಲ್ಲಿ Dk Shivakumar ಅವರ ಪ್ರಭಾವ ಜಾಸ್ತಿ ಆಗುತ್ತಾ ಹೋಯಿತು, ಎಲ್ಲದಕ್ಕೂ ಕೂಡ ಸಿದ್ದರಾಮಯ್ಯ ಅವರಿಗೆ ಹಿನ್ನಡೆ ಆಗುತ್ತಾ ಬಂತು. ಈ ಹಿಂದೆ ಅನೇಕ ವಿಚಾರಗಳನ್ನು ನಾವು ನೀವು ಗಮನಿಸಿದ್ದೀವಿ. ಜಾತಿ ಗಣತಿಯ ವಿಚಾರ ಇರ್ಬೋದು, MLC ಆಯ್ಕೆಯ ವಿಚಾರ ಇರ್ಬೋದು, ಆನಂತರ ಸಮಾವೇಶದ ವಿಚಾರ ಇರ್ಬೋದು, ಇವೆಲ್ಲವೂ ಕೂಡ ಸಿದ್ದರಾಮಯ್ಯನವರಿಗೆ ಹಿನ್ನಡೆ ಆದವು. ಇಷ್ಟು ದಿನ ಹೈಕಮಾಂಡ್ DK ಪರವಾಗಿತ್ತು, ಆದರೆ ಈಗ ಹೈಕಮಾಂಡ್ ಸಿದ್ದರಾಮಯ್ಯ ಅವರ ಮಾತಿಗೆ ಸೈಲೆಂಟ್ ಆಗಿದೆ. ಅಂದರೆ ಮೌನಂ ಸಮ್ಮತಿ ಲಕ್ಷಣಂ ಅನ್ನುವ ಹಾಗೆ ಹೈಕಮಾಂಡು ಕೂಡ ಸಿದ್ದರಾಮಯ್ಯನವರ ಈ ಒಂದು ಸ್ಟೇಟ್ಮೆಂಟ್ಗೆ ಒಪ್ಪಿಕೊಂಡಿದೆ. ಹಾಗಾದರೆ ಸಿದ್ದರಾಮಯ್ಯ ಅವರು ಉರುಳಿಸಿದಂತಹ ದಾಳದ ಬಗ್ಗೆ ಈಗ ನೋಡ್ತಾ ಹೋಗೋದಾದರೆ ಗೆಳೆಯರೆ, ಸಿದ್ದರಾಮಯ್ಯ ಅವರು ಸಿಂಪಲ್ ಆಗಿರುವಂತಹ ದಾಳವನ್ನು ಉರುಳಿಸಿದ್ದಾರೆ. ಅದು ಬಹಳ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗಿದೆ. ಏನು ಆ ದಾಳ ಅಂದರೆ, ಇನ್ನು 2 ತಿಂಗಳಲ್ಲಿ ಬಿಹಾರದಲ್ಲಿ ಚುನಾವಣೆ ಇದೆ. ಬಿಹಾರದಲ್ಲಿ ಚುನಾವಣೆಯನ್ನು ಇಟ್ಕೊಂಡು ಈಗ ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸಿದ್ರೆ ಅದು ಬಹಳ ದೊಡ್ಡ ರಾಂಗ್ ಮೆಸೇಜ್ ಹೋಗುತ್ತೆ. ಇದೇ ದಾಳವನ್ನು Siddaramaih ಹೈಕಮಾಂಡ್ ಮುಂದೆ ಉರುಳಿಸಿದ್ರು. ನಿಮ್ಮ ಇಷ್ಟ, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ, ಆದರೆ ನನ್ನ ಬೆಂಬಲ ಇರೋದು ಅಹಿಂದ ಮತಗಳ ಬೆಂಬಲ ಇದೆ. ಇಲ್ಲಿ ನೀವು ಅಹಿಂದ ಮುಖ್ಯಮಂತ್ರಿಯನ್ನು ನೀವು ಇಳಿಸಿದ್ದೇ ಆದರೆ ಬಿಹಾರದ ಎಲೆಕ್ಷನ್ಗೆ ಅದು ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಕೊಡುತ್ತೆ. ಬಿಹಾರದಲ್ಲಿ ಅಹಿಂದ ಮತಗಳನ್ನು ನಂಬಿಕೊಂಡೇ ಕಾಂಗ್ರೆಸ್ ಇರೋದು. ಹಾಗಾಗಿಯೇ ಈಗ ನನ್ನನ್ನು ಇಳಿಸಿದ್ರೆ ಇದು ಬಹಳ ದೊಡ್ಡ ರಾಂಗ್ ಮೆಸೇಜ್ ಹೋಗುತ್ತೆ. ಈಗ ಕಾಂಗ್ರೆಸ್ ಅಧಿಕಾರದಲ್ಲಿ ಇರೋದೇ 3 ರಾಜ್ಯದಲ್ಲಿ, ಅದರಲ್ಲಿ ಹಿಂದುಳಿದ ನಾಯಕನಾಗಿರೋದು ನಾನೊಬ್ಬನೇ, ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಆಗಿರೋದು ನಾನೊಬ್ಬನೇ, ನನ್ನನ್ನೇ ಇಳಿಸಿಬಿಟ್ರೆ ಬೇರೆ ಬೇರೆ ಕಡೆಗಳಲ್ಲೂ ಇದು ಹೋಗುತ್ತೆ. ಹಾಗಾಗಿ ಯೋಚನೆ ಮಾಡಿ ಅನ್ನುವಂತಹ ದಾಳ ಉರುಳಿಸಿದ್ರು. ಹೈಕಮಾಂಡ್ ಕೂಡ ಒಪ್ಪಿಕೊಳ್ತು. Dk Shivakumar ಅವರಿಗೆ ಸದ್ಯಕ್ಕೆ ನಾಯಕತ್ವ ಬದಲಾವಣೆ ಬೇಡ, ಬಿಹಾರ ಎಲೆಕ್ಷನ್ ಮುಗಿಲಿ ಅನ್ನುವಂತಹ ಸೂಚನೆಯನ್ನು ಕೂಡ ಕೊಡ್ತು. ಯಾವಾಗ Dk Shivakumar ಅವರಿಗೆ ಈ ಸೂಚನೆ ಸಿಕ್ತೋ ಆಗಿನಿಂದಲೇ Dk Shivakumar ಅವರ ಪೋಷಾಕು ಎಲ್ಲವೂ ಕೂಡ ಬದಲಾಗ್ತಾ ಹೋಯಿತು. ನೀವು ಸೂಕ್ಷ್ಮವಾಗಿ ಗಮನಿಸಿ, ಕಳೆದ ಬಾರಿ ದೆಹಲಿಗೆ ಹೋದಾಗಲೇ Dk Shivakumar ಅವರಿಗೆ ಇದರ ಬಗ್ಗೆ ಒಂದು ಸಣ್ಣ ಸೂಕ್ಷ್ಮವೂ ಸಿಕ್ಕಿತ್ತು. ಹಾಗಾಗಿಯೇ Dk Shivakumar ಅವರು ಇಲ್ಲಿ ತಮ್ಮ ಬೆಂಬಲಿಗ ಶಾಸಕರಿಂದ Dk Shivakumar ಮುಂದಿನ ಮುಖ್ಯಮಂತ್ರಿ ಅನ್ನುವಂತಹ ಮಾತುಗಳನ್ನು ಹೇಳಿಸಿದ್ರು. ಆಮೇಲೆ Dk Shivakumar ಅವರು ಯಾವಾಗಲೂ ಕೂಡ ತಾವು ಆ ಕಾಂಗ್ರೆಸ್ ಶಾಲನ್ನು ಹಾಕಿಕೊಳ್ತಾ ಇದ್ರು. ಆದರೆ ಯಾವಾಗ ಅಧಿಕಾರ ನನಗೆ ಸಿಗೋದಿಲ್ಲ ಅನ್ನೋದು ಗೊತ್ತಾಯಿತೋ ಆಗ ಕಾಂಗ್ರೆಸ್ ಶಾಲನ್ನು Dk Shivakumar ಅವರು ಕೆಳಗಿಟ್ಟು ಬೇರೆ ಒಂದು ಮಫ್ಲರ್ ತರಹದ ಒಂದು ಶಾಲನ್ನು ಹಾಕೊಂಡು ಕೂಲಿಂಗ್ ಗ್ಲಾಸ್ ಹಾಕೊಂಡು ಅವರು ಕಂಪ್ಲೀಟ್ ಲುಕ್ನ ಬದಲಾಯಿಸಿಕೊಂಡ್ರು. ಇದು ಹೈಕಮಾಂಡ್ಗೆ ಕೊಟ್ಟಂತಹ ಮೆಸೇಜ್, ಕಾಂಗ್ರೆಸ್ ಶಾಲನ್ನು ನಾನು ಆಲ್ರೆಡಿ ಕೆಳಗಡೆ ಇಟ್ಟಿದ್ದೀನಿ ಅನ್ನುವಂತಹದ್ದು. ಆದರೆ ಈಗ Dk Shivakumar ಅವರು ಏನು ಮಾಡ್ತಾರೆ, 2 ತಿಂಗಳು ಆಯ್ತಪ್ಪ ಕಾದು ನೋಡೋಣ, ಬಿಹಾರದ ಎಲೆಕ್ಷನ್ ಇದೆ, ಬಿಹಾರದ ಎಲೆಕ್ಷನ್ ಆದ ಮೇಲೆ ಮುಂದೆ ಏನಾದರೂ ಒಂದಷ್ಟು ಪ್ಲಾನ್ ಮಾಡೋಣ ಅಂತ ಸುಮ್ಮನಿರ್ತಾರ? ಹಾಗೇನಾದರೂ Dk Shivakumar ಅವರು ಸುಮ್ಮನಿದ್ರೆ ಅವರು CM ಆಗೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತ ಹೇಳ್ತೀನಿ, ಬಿಹಾರದ ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ತಮಿಳುನಾಡಿನಲ್ಲಿ ಎಲೆಕ್ಷನ್ ಇದೆ, ಅದು ಮುಗಿತಾ ಇದ್ದ ಹಾಗೆ ಕೇರಳದಲ್ಲಿ ಎಲೆಕ್ಷನ್ ಇದೆ. ಹೀಗೆ ಈ ಎಲ್ಲ ಎಲೆಕ್ಷನ್ಗಳನ್ನು ಮುಗಿಸ್ತಾ ಹೋದರೆ ನೆಕ್ಸ್ಟು ಬಜೆಟ್ ಬರುತ್ತೆ, ಮಾರ್ಚ್ ತಿಂಗಳಲ್ಲಿ ಬಜೆಟ್ ಬರುತ್ತೆ. ಬಜೆಟ್ ಆದಮೇಲೆ ನೋಡ್ಕೋಣ ಅಂದರೆ ಉಳಿಯೋದೆಷ್ಟಿನ್ನು, ಇನ್ನು 1-1.5 ವರ್ಷ ಉಳಿಯುತ್ತೆ. ಸೊ ಈ 1-1.5 ವರ್ಷ Siddaramaih ಕಂಪ್ಲೀಟ್ ಆಗಲಿ ಬಿಡಿ ಅಂದುಬಿಡ್ತಾರೆ. ಸೊ Dk Shivakumar ಅವರೀಗ ಏನು ಮಾಡ್ತಾರೆ, ಒಂದು ಹೈಕಮಾಂಡ್ ಹೇಳಿದ ಹಾಗೆ ಇದೇ ರೀತಿಯಾಗಿ ಕೇಳಿಕೊಂಡು ಇರ್ತಾರ, ಆಯಿತು Siddaramaih 5 ವರ್ಷ CM ಆಗಿರಲಿ ಅಂತ. ಆದರೆ DK ಅವರ ಜಾಯಮಾನ ಹಿಂದೆ ಸರಿಯೋದಲ್ಲ. ಈ ಹಿಂದೆ Dk Shivakumar ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ಗಳಿಂದಲೇ ಗೊತ್ತಾಗುತ್ತೆ, ಅಧಿಕಾರವನ್ನು ಕಿತ್ಕೊಳ್ಳಬೇಕು ಅನ್ನುವಂತಹ ಸ್ಟೇಟ್ಮೆಂಟನ್ನು Dk Shivakumar ಅವರು ಕೊಟ್ಟಿದ್ದರು. ಸೊ ಈಗ Dk Shivakumar ಅವರು ಏನು ಮಾಡ್ತಾರೆ, ಒಂದು Dk Shivakumar ಅವರು ಸರ್ಕಾರವನ್ನು ಶೇಕ್ ಮಾಡ್ತಾರ, ಅದು ಅಷ್ಟು ಸುಲಭನ ಅಂತ ನೋಡೋದಾದರೆ ಗೆಳೆಯರೆ, 140 ಜನ ಬೆಂಬಲಿಗ ಶಾಸಕರಿದ್ದಾರೆ. ಅಂದರೆ ಕಾಂಗ್ರೆಸ್ ಶಾಸಕರು 135, 5 ಜನ ಬೆಂಬಲಿಗರಿದ್ದಾರೆ. ಸೊ 140 ಶಾಸಕರಲ್ಲಿ ಈಗ 40 ಜನ ಶಾಸಕರನ್ನ ಇವ್ರು ಕರೆದುಕೊಂಡು ಹೋಗಬೇಕು. ಏನು ಅಂದರೆ ಇವರು ಒಂದು ಬಾಹ್ಯ ಬೆಂಬಲವನ್ನು ಪಡೆದುಕೊಂಡು ಅಧಿಕಾರ ಹಿಡಿಬೇಕು ಅಂದರೆ BJPಯಲ್ಲಿ ಈಗಿರೋದು 70 ಇದ್ರು, ಆ ನಂತರದಲ್ಲಿ ಬೊಮ್ಮಾಯಿ ಅವರಿಲ್ಲ, ಆ ಒಂದು ಜಾಗವನ್ನು ಕೂಡ ಸೋತರು. BJP ಮತ್ತು JDS ಶಾಸಕರನ್ನ ಸೇರಿಸಿಕೊಂಡು Dk Shivakumar ಅವರು 40-45 ಜನ ಶಾಸಕರನ್ನ ಹೊರಗಡೆ ಕರೆದುಕೊಂಡು ಬಂದು ಅವರ ಬಾಹ್ಯ ಬೆಂಬಲದಿಂದ ಇವರು ಮುಖ್ಯಮಂತ್ರಿ ಆಗ್ತಾರಾ ಅಂತ ನೋಡೋದಾದ್ರೆ ಆ ಸಾಧ್ಯತೆಯೂ ಕೂಡ ಬಹಳ ಕಡಿಮೆ ಇದೆ. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ. Dk Shivakumar ಅವರು BJP ಜೊತೆಗೆ ಬರ್ತೀನಿ ಅಂತ ಅಂದರೆ ಕುಮಾರಸ್ವಾಮಿ ಅವರು ಒಪ್ಕೊಳ್ತಾರ? ಕುಮಾರಸ್ವಾಮಿ ಅವ್ರಿಗೂ Dk Shivakumar ಅವ್ರಿಗೂ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಎಣ್ಣೆ ಸೀಗೆಕಾಯಿ ತರಹ ಇದೆ, ಅವರು ಒಪ್ಕೊಳ್ತಾರ? ಆಮೇಲೆ BJPಯಲ್ಲಿ ಈಗ ರಮೇಶ್ ಜಾರಕಿಹೊಳಿ ಅವರಿದ್ದಾರೆ. ಸೊ ರಮೇಶ್ ಜಾರಕಿಹೊಳಿ ಅವರು ಒಪ್ಕೋತಾರ Dk Shivakumar ಅವರು BJP ಜೊತೆ ಬೆಂಬಲ ಸೇರಿಸಿ CM ಆಗ್ತೀನಿ ಅಂತ ಅಂದರೆ? ಸೊ ಅವರು ಕೂಡ ಒಪ್ಪಿಕೊಳ್ಳುವಂತಹ ಸಾಧ್ಯತೆ ಇಲ್ಲ. ಆಮೇಲೆ BJP 2.5 ವರ್ಷಕ್ಕಾಗಿ ಕುಮಾರಸ್ವಾಮಿ ಅವರನ್ನ ಬಿಡುತ್ತಾ ಅನ್ನೋದು ದೊಡ್ಡ ಪ್ರಶ್ನೆ. ಯಾಕೆಂದರೆ ಕರ್ನಾಟಕ BJP ನಾಯಕತ್ವದ ಪರಿಸ್ಥಿತಿ ನಿಮಗೆ ಗೊತ್ತಿದೆ, ಯಾವ ರೀತಿಯಾಗಿ ಕರ್ನಾಟಕದ BJP ನಾಯಕತ್ವದ ಪರಿಸ್ಥಿತಿ ಹೆಂಗೆಲ್ಲ ಆಗಿದೆ ಅಂತ. ಹಾಗಾಗಿ BJP high command ಮುಂದಿನ 2028ರ ಚುನಾವಣೆಗೆ ನಂಬಿಕೊಂಡಿರೋದು ಕುಮಾರಸ್ವಾಮಿ ಅವರನ್ನ. ಸೊ Dk Shivakumar ಅವ್ರಿಗಾಗಿ ಕುಮಾರಸ್ವಾಮಿ ಅವರನ್ನ ಬಿಡ್ತಾರಾ? ಸೊ ಆ ಪ್ರಶ್ನೆಯೂ ಕೂಡ ಇದೆ. ಅದಲ್ಲದೆ Dk Shivakumar ಅವರು ಒಂದು 6 ತಿಂಗಳು ಆಯಿತು, ಕಾದು ನೋಡೋಣ, ಇನ್ನು ನವೆಂಬರ್ ಡಿಸೆಂಬರ್ವರೆಗೂ ಕಾದು ನೋಡಿ ಆಮೇಲೆ ಏನಾದರೂ ಒಂದು ತಂತ್ರವನ್ನು ಉರುಳಿಸೋಣ ಅಥವಾ ಕುದುರೆ ವ್ಯಾಪಾರದ ಮೂಲಕ ಶಾಸಕರನ್ನ ನಮ್ಮ ಕಡೆ ಸೆಳ್ಕೊಳ್ಳೋಣವಾ? ಸೊ ಈ ರೀತಿಯಾಗಿರುವಂತಹ ಯೋಚನೆ ಮಾಡ್ತಾರಾ Dk Shivakumar ಅವರು? ಇಲ್ಲ ಸರ್ಕಾರವನ್ನು ಬೀಳಿಸುವಂತಹ ಎಚ್ಚರಿಕೆಯನ್ನು ಹೈಕಮಾಂಡ್ಗೆ ಕೊಡ್ತಾರಾ? ಅಂತಹ ಒಂದಷ್ಟು ನಡೆಗಳು Dk Shivakumar ಅವರು ಈ ಹಿಂದೆ ಮಾಡಿದ್ದಾರೆ. ಸೊ ಈಗಲೂ ಕೂಡ ಅಂತಹದ್ದೇ Dk Shivakumar ಅವರು ಏನಾದರೂ ತಂತ್ರಗಾರಿಕೆಯನ್ನು ಮಾಡ್ತಾರಾ ಅನ್ನೋದು ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಕಾದಿರುವಂತಹ ಕುತೂಹಲ. ಕರ್ನಾಟಕ ರಾಜ್ಯದಲ್ಲಿ ಈಗ ನಾಯಕತ್ವ ಬದಲಾವಣೆ ಅನ್ನೋದನ್ನು ಸಿದ್ದರಾಮಯ್ಯನವರು ದಿಢೀರಂತ ಚೇಂಜ್ ಮಾಡಿಬಿಟ್ರು. ಅದು ಕೂಡ ಯಾವುದು ಬಿಹಾರದ ಎಲೆಕ್ಷನನ್ನು ಮುಂದಿಟ್ಕೊಂಡು. ಸಿದ್ದರಾಮಯ್ಯನವರಿಗೆ ಈ ಸ್ಟ್ರಾಟಜಿ ತುಂಬ ಚೆನ್ನಾಗಿಯೇ ಗೊತ್ತಿದೆ. ಬಿಹಾರದ ಎಲೆಕ್ಷನ್ ಮುಗಿದ ನಂತರ ತಮಿಳುನಾಡಿನಲ್ಲಿ ಎಲೆಕ್ಷನ್ ಇದೆ. ತಮಿಳುನಾಡಿನಲ್ಲೂ ಕೂಡ ಕಾಂಗ್ರೆಸ್ಸು ಮತ್ತು ಅದರ ಮಿತ್ರ ಪಕ್ಷ ನಂಬಿಕೊಂಡಿರೋದೇ ಹಿಂದುಳಿದ ವರ್ಗದ ಮತಗಳನ್ನು. ಸೊ ಅಲ್ಲಿಯೂ ಕೂಡ ಅದು ಬಹಳ ದೊಡ್ಡ ಎಫೆಕ್ಟ್ ಆಗುತ್ತೆ. ಬಿಹಾರದಲ್ಲಿ ಎಫೆಕ್ಟ್ ಆಗುತ್ತೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಈಗ ನೆರೆಯ ತಮಿಳುನಾಡಿನಲ್ಲಿ ಅದು ಎಫೆಕ್ಟ್ ಆಗಲ್ವಾ? ಸೊ ಇದೆಲ್ಲ ಒಂದು ಅಂಶಗಳನ್ನು ಇಟ್ಕೊಂಡೇ ಸಿದ್ದರಾಮಯ್ಯನವರು ಈಗ ಒಂದು ದಾಳವನ್ನು ಉರುಳಿಸಿದ್ದು, ಅದು ಸಕ್ಸಸ್ ಆದಂತೆ ಕಾಣುತ್ತೆ. ಆದರೆ Dk Shivakumar ಅವರ ಮುಂದಿನ ನಡೆ ಏನು? Dk Shivakumar ಅವರು ಕಾಂಗ್ರೆಸ್ನಿಂದ ಹೊರಗಡೆ ಬರ್ತಾರಾ? Dk Shivakumar ಅವರು ಹೊರಗಡೆ ಬಂದರೆ ಪಕ್ಷ ವೀಕ್ ಆಗುತ್ತಾ? ಈ ಎಲ್ಲ ಪ್ರಶ್ನೆಗಳು ಇದೆ. ಸದ್ಯಕ್ಕಂತೂ Dk Shivakumar ಅವರು ಸೈಲೆಂಟ್ ಆಗಿ ಇದ್ದಾರೆ. DK ಅವರ ಮುಂದಿನ ನಡೆ ಏನಾಗಿರಬಹುದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.